ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಹಾಗೇನೆ ಅವರ ತಾಯಿಯವರನ್ನ ಅಪಮಾನಿಸಿದ್ದಾರೆ ಏನು ಕಾಂಗ್ರೆಸ್ ನಾಯಕರು ಅಂತ ಹೇಳಿ ಇವತ್ತು ಬಿಜೆಪಿ ಮಹಿಳಾ ಮೋರ್ಚಾ ಏನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಸೊ ಈ ನಿಟ್ಟಿನಲ್ಲಿ ಸಾಕಷ್ಟು ಧಿಕ್ಕಾರವನ್ನು ಕಾಂಗ್ರೆಸ್ ವಿರುದ್ಧವಾಗಿ ಕೂಗ್ತಾ ಇರುವಂಥದ್ದು. ನನ್ನ ಜೊತೆ ಈಗ ಮಹಿಳಾ ಕಾರ್ಯಕರ್ತರೊಬ್ಬರು ಇದ್ದಾರೆ, ನಾನು ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್, ತಮ್ಮ ಹೆಸರು?
ಪ್ರತಿಮಾ ಸುಭಾಷ್, ನಾನು ರಾಜ್ಯ ಮಹಿಳಾ ಮೋರ್ಚಾ ಸೋಷಿಯಲ್ ಮೀಡಿಯಾ ಕನ್ವೀನರ್ ಆಗಿದ್ದೇನೆ. ಇವತ್ತಿನ ನಮ್ಮ ಪ್ರತಿಭಟನೆ ಇದು ಒಂದೇ ಕಾರ್ಯಕ್ರಮಕ್ಕೆ ಆಗಬಾರ್ದು. ಆ್ಯಕ್ಚುಲಿ ರಾಹುಲ್ ಗಾಂಧಿ ಅವರು ತುಂಬ ನಾಲ್ಗೆನ ಹರಿಬಿಡ್ತಾ ಇದ್ದಾರೆ. ಅವರು being a second biggest political party, ಅವ್ರಿಗೆ ಗಮನ ಇರಬೇಕು, ಅವರು ಪಬ್ಲಿಕ್ ಫೋರಮಲ್ಲಿ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ. ನಮ್ಮ first lady of India Draupadi Murmu ಅವರು ನಮ್ಮ ಪ್ರೆಸಿಡೆಂಟು, ಅವ್ರ ಬಗ್ಗೆನೂ ತುಂಬ ಕನಿಷ್ಠವಾಗಿ ಮಾತಾಡಿದ್ದಾರೆ. ಈಗ ಮಿತಿ ಮೀರಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ನಮ್ಮ ಒಂದು ಪೂಜನೀಯ ಸ್ಥಾನದಲ್ಲಿರುವಂಥ ಪ್ರಧಾನಿಗಳು, ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಮಾಡಿರೋವಂಥ ಒಬ್ಬ ನಿಸ್ವಾರ್ಥ ವ್ಯಕ್ತಿ, ಅವರನ್ನು ಅಂದಿದ್ದಾರೆ, ಚೌಕಿದಾರ್ ಅಂದಿದ್ದಾರೆ, ಮತ್ತು ದಂಡೇಸೆ ಮಾರೆಂಗೆ ಅಂದಿದ್ದಾರೆ. ಇನ್ನು 8 ತಿಂಗಳಾದ್ಮೇಲೆ ಅವ್ರನ್ನ ಹುಟ್ಟಡಗಿಸ್ಬಿಡ್ತೀವಿ ಅನ್ನೋ ಮಾತೆಲ್ಲ ಆಡಿದ್ದಾರೆ. ಇದಲ್ಲದೆ ಈಗ ಸ್ವರ್ಗೀಯವಾಗಿರುವಂಥ ಅವರ ಮಾತೇನು ಈ ಒಂದು ಗಲೀಜಿದಕ್ಕೆ ಎಳೆದು ಅಸಹ್ಯವಾಗಿ ಅವಾಚನೀಯ ಶಬ್ದಗಳಿಂದ ಅಸಭ್ಯವಾಗಿ ಮಾತಾಡಿದ್ದಾರೆ. This is not on and we are not accepting this at all. ನಾನು ಒಂದೇ ಒಂದು ಕೇಳೋದು, ಸುಪ್ರೀಂ ಕೋರ್ಟು ಯಾವುದೇ ಒಂದು ನ್ಯಾಯಾಲಯದಲ್ಲಿ ಇದಕ್ಕೆ ಅಂತ ಒಂದೇನು ರೂಲ್ ಇಲ್ವಾ? ನಾಲ್ಗೆ ಹರಿ ಬಿಡ್ತಾನೆ ಇದ್ರೆ ಹೀಗೆ ಓಕೆ ಅನ್ನೋ ಥರ ಬಿಟ್ಟರೆ ಇದೊಂಥರ ಕೆಟ್ಟ ನರೇಟಿವ್ಗಳು ಕೂಡ ಸೃಷ್ಟಿ ಮಾಡ್ತಾರೆ. ಆ ನರೇಟಿವ್ಗಳು ಯಾರು ಸೃಷ್ಟಿ ಮಾಡ್ತಾರೆ ಅವರನ್ನು ನಾವು ದೇಶದ್ರೋಹಿಗಳು ಅಂತಲೇ ಪರಿಗಣನೆ ಮಾಡಬೇಕಾಗತ್ತೆ. ಈ ಥರ ಬೇಸ್ಲೆಸ್ ಇದನ್ನು ಕ್ಲೈಮ್ ಮಾಡೋದು, ಅವ್ರಿಗೆ ರಾಹುಲ್ ಗಾಂಧಿಗೆ ಬೇರೆ ಏನು ಕೆಲಸವಿಲ್ಲ, ಅವ್ರು ನೆಕ್ಸ್ಟ್ PM ಖಂಡಿತ ಚಾನ್ಸ್ ಅವ್ರ ಕನಸಲ್ಲೂ ಆಗಕ್ಕೆ ಸಾಧ್ಯ ಇಲ್ಲ. ಅದು ಗೊತ್ತಿರೋದ್ರಿಂದ ಈ ಥರ ಕೆಟ್ಟ ಕೆಟ್ಟ ನರೇಟಿವ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಬೀದಿ ಬೀದಿ ಸುತ್ತಕೊಂಡು ಪಬ್ಲಿಕ್ ಒಪಿನಿಯನ್ನ ಡ್ರಾ ಮಾಡ್ತಾ ಇದ್ದಾರೆ. But people are not blind, people are not deaf, people are not ಮೂರ್ಖರು. They know what they are seeing, what they are doing, and they are also seeing Pradhan Mantri ಅವ್ರು ಏನು ಮಾಡ್ತಿದ್ದಾರೆ ಅಂತ. ಡೆಫಿನೆಟಾಗಿ ಇದು ಹೊರಗೆ ಬಿದ್ದು ರಾಹುಲ್ ಗಾಂಧಿ ಅವರಿಗೆ ತಕ್ಕ ಶಾಸ್ತಿ ಆಗುತ್ತೆ ಅನ್ನೋದಂತೂ ನಿಜ. ಬಟ್ ನಮ್ಮ ಮನಸ್ಸಿಗೆ ಭಾಳ ಖೇದವಾಗಿದೆ. Being a second biggest party, these people are speaking such a in a low level. ಅವ್ರಿಗೂ ಅಸಹ್ಯ ಅನಿಸ್ಬೇಕು ನಿಜವಾಗ್ಲೂ ಈ ಥರ ಎಲ್ಲ ಮಾತಾಡ್ತಿರೋದು. ಇದಕ್ಕೆ ಏನೋ ಒಂದು ಸೂಕ್ತವಾದ ಕ್ರಮ ತಗೋಬೇಕು. ಬರೀ ಇದು ಹೇಳಿದ್ದಾರೆ ಅಂತ ಹೇಳಿ ವಾರ್ನಿಂಗ್ ಮಾತ್ರ ಕೊಟ್ಟು ಬಿಡಬಾರ್ದು. ದಯವಿಟ್ಟು ಇದು ಅವ್ರದ್ದು ಒಂಥರ ಎಂಡ್ಲೆಸ್ ಟೈಪ್ ಆಫ್ ಕ್ರಾನಾಲಜಿ ಆಗ್ತಾ ಇದೆ. ಸೊ ನಾನು ನ್ಯಾಯಾಲಯಕ್ಕೆ ಅಥವಾ ಇವಾಗಿನ ಸಂವಿಧಾನಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಏನೇ ಒಂದು ಕ್ರಮ ತಂದು ಅವ್ರಿಗೆ ಬಾಯಿ ಮುಚ್ಚಿಸೋ ಅಂಥ ಒಂದು ಬಗ್ಗು ಬಡಿಯೋ ಅಂಥ ಒಂದು ನ್ಯಾಯಾಲಯದಿಂದ ಒಂದು ಕ್ರಮ ತಗೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ ಎಲ್ಲರ ಪರವಾಗಿ.
ಓಕೆ ಮೇಡಮ್, ಈಗ ನರೇಂದ್ರ ಮೋದಿ ಅವರು ಹಾಗೇನೆ ಅವರ ತಾಯಿಯವರನ್ನ ಅಪಮಾನಿಸಿದ್ದಕ್ಕಾಗಿ ತಾವು ಹೋರಾಟ ಮಾಡ್ತೀರ ಸರಿನೇ. ಬಟ್ ನಿನ್ನೆ ಒಂದು ಇನ್ಸಿಡೆಂಟ್ ನಡೀತು, ನಮ್ಗೆ ಗೊತ್ತಿರಬೇಕು. ಅಂದರೆ ಮಹಿಳಾ ಮೋರ್ಚಾದಿಂದ ತಾವು ಪ್ರತಿಭಟನೆ ಮಾಡ್ತಾ ಇರೋದಕ್ಕಾಗಿ ಕೇಳ್ತಾ ಇರೋದು. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಲ್ಲಿ ಒಂದು 9ನೇ ತರಗತಿಯ ಹೆಣ್ಮಗಳು, ಅಂದರೆ ಹಾಸ್ಟೆಲ್ನಲ್ಲಿ ಅದು ಕೂಡ ಶೌಚಾಲಯದಲ್ಲಿ ಒಂದು ಮಗು, ಗಂಡು ಮಗುಗೆ ಜನ್ಮ ನೀಡುತ್ತು. ಸೊ ಈ ವಿಚಾರವಾಗಿ ಯಾಕೆ ಹೋರಾಟ ಮಾಡಲ್ಲ ತಾವು ಅಂತ ಮಹಿಳಾ ಮೋರ್ಚಾದಿಂದ? ಸರ್ಕಾರದ ಇದು ಕೂಡ ಸರ್ಕಾರದ ನಿರ್ಲಕ್ಷ್ಯನೇ ತಾನೇ, ಅಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯ ತಾನೇ, ಯಾಕೆ ಹೋರಾಟ ಮಾಡಲ್ಲ?
ಖಂಡಿತವಾಗ್ಲೂ ನಿರ್ಲಕ್ಷ್ಯ. ನಾವು ಹೋರಾಟ ಮಾಡಲ್ಲ ಅಂತಲ್ಲ, ನಮಗೆ ಹಿಂದೆನೇ ಹಬ್ಬಗಳ ಸಾಲು ಬಂದಿತ್ತು, ಹಾಗಾಗಿ ಇವತ್ತು ನಮಗೆ ಮಹಿಳೆಯರು ಇಷ್ಟು ದೊಡ್ಡ ಮಟ್ಟದಲ್ಲಿ ಸೇರಿರೋದೇ ನಮ್ಗೆ ಭಾಳ ಸಂತೋಷ ಆಯಿತು. ಇದಲ್ಲದೆ ನಾವು ಧರ್ಮಸ್ಥಳದ ಒಂದು ಕಾರ್ಯಕ್ರಮನ ಒಂದು ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗ್ತಾ ಇರೋದ್ರಿಂದ ಪ್ರತಿನಿತ್ಯ ಹತ್ತತ್ತು ಬಸ್ಸುಗಳಲ್ಲಿ ಅವರಾಗವರೇ ಮುತುವರ್ಜಿ ವಹಿಸಿ ಎಲ್ಲರೂ ಧರ್ಮಸ್ಥಳಕ್ಕೆ ತೆರಳ್ತಾ ಇದ್ದಾರೆ. ಇಲ್ಲಿರೋ ಮಹಿಳೆಯರು ಇವಾಗ ಇದು ಮುಗಿಸ್ಕೊಂಡು ಎಲ್ಲ ಧರ್ಮಸ್ಥಳಕ್ಕೆ ತೆರಳೋರಿದ್ದಾರೆ. ಯಾವುದೇ ಒಂದು ಯಾವುದೇ ಒಂದು ಇವೆಂಟ್ ಬಂದಿದೆ ಅದನ್ನು ನಾವು ನಿರ್ಲಕ್ಷಿಸ್ತಾ ಇದ್ದೀವಿ ಅಂತಲ್ಲ, ಬಟ್ ಬೇರೆದು ಏನು ಪ್ರಯಾರಿಟೈಸ್ ಆಗ್ತಾ ಇದೆ ಫಸ್ಟ್ ಅದನ್ನು ತಗೋತಾ ಇದ್ದೀವಿ. ಖಂಡಿತವಾಗ್ಲೂ ರಾಯಚೂರಲ್ಲಿ ನಡೆದಿರೋವಂಥದ್ದಕ್ಕೂ ನಾವು ತಕ್ಕವಾದ ಉತ್ತರ ಕೊಟ್ಟೇ ಕೊಡ್ತೀವಿ. ನಮ್ಮ ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷರು ಅದಕ್ಕೆ ಖಂಡಿತವಾಗ್ಲೂ ಉತ್ತರ ಕೊಡ್ತಾರೆ.
ಅಲ್ಲಲ್ಲ, ಪದೇ ಪದೇ ರಿಪೀಟ್ ಆಗ್ತಾ ಇದೆ ಈ ಥರದ್ದೊಂದು ಇನ್ಸಿಡೆಂಟ್ಗಳು. ಸರ್ಕಾರ ಯಾವುದೇ ಇರಲಿ, ಬಿಜೆಪಿ ಸರ್ಕಾರ ಇದ್ದಾಗಲೂ ಇದೇ ಆಗ್ತಿತ್ತು, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಇದೇ ಆಗ್ತಾ ಇದೆ. ಬಟ್ ಈಗ ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅವರ ಕರ್ತವ್ಯ ಅದು. ಸೊ ಅದಕ್ಕಾಗಿ ಮಹಿಳೆಯರ ಕಡೆಯಿಂದ ತಾವು ಒಂದಷ್ಟು ಹಕ್ಕೊತ್ತಾಯ ಮಾಡ್ಬೋದಲ್ವಾ, ಹೋರಾಟ ಮಾಡ್ಬೋದಲ್ವಾ, ಒಂದಷ್ಟು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಪ್ರಯತ್ನ ಮಾಡ್ಬೋದಲ್ವಾ ಅಂತ.
ಖಂಡಿತ ಮಾಡ್ಬೋದು. ಬಟ್ ಕಾಂಗ್ರೆಸ್ ಸರ್ಕಾರ ಯಾವ ಲೆವೆಲ್ಗೆ ಹೋಗಿದೆ ಅಂದರೆ ಲಜ್ಜೆಗೆಟ್ಟ ಸರ್ಕಾರ, ಯಾವುದಕ್ಕೂ ಬಗ್ಗೋದಿಲ್ಲ, ಏನು ಹೇಳಿದ್ರು ಒರೆಸ್ಕೊಂಡು ಓಡಾಡ್ತಾರೆ, ಆ ಥರ ಇದ್ದಾರೆ. ಹಾಗಾಗಿ ನಾವು ಮಾಡೋ ಪ್ರತಿಭಟನೆ ನಾವು ಮಾಡ್ತಾನೇ ಇದ್ದೀವಿ ಆ್ಯಂಡ್ ಇನ್ನೂ ಮುಂದಕ್ಕೆ ಮಾಡ್ತೀವಿ ಅನ್ನೋದು ನಾನು ಹೇಳಬಲ್ಲೆ ಸರ್. ಇದಕ್ಕೆಲ್ಲ ದೊಡ್ಡ ದೊಡ್ಡ ಹೈಕಮಾಂಡ್ನವರು ಡಿಸಿಷನ್ಸ್ ತೊಗೋಬೇಕು. ರೂಟ್ ಲೆವೆಲಲ್ಲಿ ನಾವೇನೇನು ಭದ್ರ ಮಾಡ್ಬೋದು ನಾವು ಮಾಡ್ತಾ ಇದ್ದೀವಿ.
Yes madam, thank you.
Thank you.
Yes ವೀಕ್ಷಕರೇ, ಇದಿಷ್ಟು ಬಿಜೆಪಿ ಕಾರ್ಯಕರ್ತೆಯವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೋಡ್, Rebel TV, Bengaluru.